ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಕತೆ ದ್ರೋಣರ ಸ್ವಗತದಲ್ಲಿದೆ. ಕೃಪಾಚಾರ್ಯರು ಇವರನ್ನ ನೋಡಲಿಕ್ಕೆ ಬರ್ತಾರೆ. ನಿಮಗೆ ಪ್ರತ್ಯೇಕವಾದ ಬಿಡಾರ ಇದೆ, ಎಲ್ಲ ಚೆನ್ನಾಗಿದೆ ಅಂತಲೂ ಅಂದ್ಕೊಳ್ತಾರೆ. ಜೊತೆಗೆ ನೀವು ಉತ್ತರ ಪಾಂಚಾಲದಲ್ಲಿ ನೀವು ಹೋಗಿ ಇರಬಹುದಾಗಿತ್ತು, ಆವಾಗ ಈ ದುರ್ಯೋಧನನ ಪರ ಯುದ್ಧ ಮಾಡೋದಾಗ್ಲಿ ಅಥವಾ ಇವರ ಹಂಗಿಗೆ ಬೀಳೋದು ತಪ್ತಾ ಇತ್ತು ಅಂತ ಹೇಳಿದಾಗ ದ್ರೋಣರಿಗೂ ಒಂದು ಕ್ಷಣ ಹಾಗೆ ಅನ್ಸುತ್ತೆ, ಹೌದಲ್ವಾ, ನಾನು ಯಾಕೆ ಹಾಗೆ ಮಾಡಲಿಲ್ಲ ಅಂತ ಅಂದ್ಕೊಳ್ತಾರೆ. ಜೊತೆಗೆ ಈ ಅರಸರು ಅಥವಾ ದೊರೆಗಳಿರ್ತಾರೆ, ಅವ್ರಿಗೆ ಎಲ್ಲವೂ ಅನುಕೂಲವಾಗಿರುತ್ತೆ. ಅರಮನೆ ಇರುತ್ತೆ, ಪಟ್ಟದರ್ಸಿ ಇರ್ತಾಳೆ, ಮನೆ ತುಂಬ ದಾಸದಾಸಿಯರು, ದೇಶ ರಕ್ಷಣೆಗೆ ಅಂತ ರಥ ಕುದುರೆ ಆನೆಗಳಿರುತ್ತೆ. ರಕ್ಷಣೆ ಮತ್ತು ನಗರ ಪಾಲನೆ ನೆಪದಲ್ಲಿ ಜನರು ಬೆಳೆದಿದ್ರಲ್ಲಿ ಕರವಸೂಲಿನೂ ಮಾಡ್ತಾ ಇರ್ತಾರೆ. ಎಲ್ಲ ಸಾಲದು ಅಂತ ಹೇಳ್ಬಿಟ್ಟು ಯಜ್ಞ ಯಾಗಗಳನ್ನ ಅವ್ರ ಹೆಸರಲ್ಲಿ ಮಾಡಬೇಕು. ಅವುಗಳ ಪುಣ್ಯ ಇವ್ರಿಗೆ ಸಿಕ್ಕತ್ತೆ. ಆದ್ರೆ ಅದನ್ನ ಮಾಡೋರು ನಾವು ಸದಾ ಅಧ್ಯಯನದಲ್ಲಿ ನಿರತರಾಗಿರ್ಬೇಕು, ಇವರ ಜೀವನ ಚರಿತ್ರೆಯನ್ನು ರಚಿಸ್ತಾ ಇರಬೇಕು, ದೇಶದ ಸಕಲ ಸಾಧನೆಗಳನ್ನ ಇವರ ಕರ್ತೃಶಕ್ತಿಗೆ ಆರೋಪಣೆ ಮಾಡಿ ಹೊಗಳುತ್ತಾ ಇವರ ತಾತ ಮುತ್ತಾತಂದ್ರ ಪ್ರತಾಪಗಳನ್ನ ಅಗ್ನ ಜನರಿಗೆ ವರ್ಣಿಸಿ ಹೇಳ್ತಾ ಇರಬೇಕು. ಏ ಛೇ, ನಾನು ಎಂಥ ಕೆಲಸ ಮಾಡಿದೆ, ನಾನು ಮೂರ್ಖ, ನಾನು ಆಗ್ಲೇ ಉತ್ತರ ಪಾಂಚಾಲಕ್ಕೆ ಹೋಗಿ ಆಳ್ಬೇಕಾಗಿತ್ತು. ಇವ್ರಿಗೆ ಎಲ್ಲ ಐಹಿಕ ಸುಖಗಳು ಇದೆ, ಎಲ್ಲ ಸುಂದರ ಹೆಂಗಸರು ಬೇಕು. ಇವ್ರಿಗೆಲ್ಲ ಹಿಂದೆ ಭಾರ್ಗವ ಜಮದಗ್ನಿ ಪರಶುರಾಮರು ಮಾಡಿದ ಹಾಗೆ ಅನ್ಕೊಳ್ತಿದ್ದ ಹಾಗೆ, ಪರಶುರಾಮ ಮಾಡಿದ ಹಾಗೆ ಅನ್ಕೊಳ್ತಿದ್ದಾಗೆ ಮತ್ತೆ ಮತ್ತೆ ಅವ್ರಿಗೆ ತಮ್ಮ ವಿದ್ಯಾರ್ಥಿ ಜೀವನದ ನೆನಪಾಗತ್ತೆ. ಅಗ್ನಿವೇಶರಲ್ಲಿ ಪಾಠವನ್ನು ಕಲಿತ ನಂತರ ಅದೇ ಭಾರ್ಗವ ಗೋತ್ರದ ಜಮದಗ್ನಿ ಕುಲದವರಲ್ಲಿ ಕಲೀಲಿಕ್ಕೆ ಅಂತ ಹೋದಾಗ ಅವರು ತಮ್ಮನ್ನು ಎಷ್ಟೊಂದು ಪರೀಕ್ಷೆ ಮಾಡಿದ್ರು. ಕ್ಷತ್ರಿಯನಾದವನಿಗೆ ಅಸ್ತ್ರವಿದ್ಯೆಯನ್ನು ಕಲಿಸೋದಿಲ್ಲ ಅನ್ನೋ ಒಂದು ಹಠವನ್ನ ಆ ಗೋತ್ರದವರು ಇನ್ನೂ ಬಿಟ್ಟಿರ್ಲಿಲ್ಲ, ಈಗಲೂ ಬಿಟ್ಟೂ ಇಲ್ಲ. ಅವರು ಬಾಯಿಂದಲೇನೆ ಕೇಳಬೇಕು ಆಳೋ ವರ್ಗದವರನ್ನ ಅವರು ತರಿದು ಹಾಕಿದ ವೈಖರಿಯನ್ನ. ರೇಣುಕೆ ಕ್ಷತ್ರಿಯ ಹೆಣ್ಣಂತೆ ಅಧ್ಯಯನ ನಿರತ ಜಮದಗ್ನಿಯನ್ನು ಮದುವೆ ಆದ ಮಾತ್ರಕ್ಕೆ ಅವಳ ಕುಲದ ಸುಖಾಪೇಕ್ಷೆ ಇಲ್ಲ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಈ ಜಮದಗ್ನಿ ಜ್ಞಾನಾಕಾಂಕ್ಷಿ, ಇವನಂತೂ ಬಡತನವನ್ನೇ ಅಪ್ಪದವನು. ಇವಳ ಸುಖಾಪೇಕ್ಷೆಯನ್ನು ಅರಿತ ಒಬ್ಬ ಗಂಧರ್ವ ಚಿತ್ರರಥ ತನ್ನ ಐಶ್ವರ್ಯದ ಆಮಿಷವನ್ನು ಒಡ್ತಾನೆ. ಆಹಾ, ನಾನು ಜ್ಞಾನಾಕಾಂಕ್ಷಿ ಅನ್ನೋ ಸೋಗಿನಿಂದ ಪದೇ ಪದೇ ಋಷಿಯ ಆಶ್ರಮಕ್ಕೆ ಬರ್ತಾನೆ. ಶಿಷ್ಯನ ನಮ್ರತೆಯನ್ನು ತೋರಿಸ್ತಾನೆ, ವಿಶ್ವಾಸ ಗಳಿಸ್ತಾನೆ. ಮೊದಲಿನಿಂದ ಸುಖವನ್ನು ಕುಡಿದು ಬೆಳೆದು ಆಳೋ ಕುಲದಲ್ಲಿ ಹುಟ್ಟಿದ ಹೆಣ್ಣು ಗಂಡುಗಳಿಗೆ ಸಂಯಮ ಎಲ್ಲಿಂದ ಬರಕ್ ಸಾಧ್ಯ?
ಸರಿ, ಅವಳು ತಾಯಿಯಾದರೂ ಸರಿನೇ, ಕುಲಟೆ ಅಂದರೆ ಮಾನಸಿಕವಾದ್ರೂ ಅವಳು ವ್ಯಭಿಚಾರ ಮಾಡಿದ್ಲು, ಹಾಗಾಗಿ ಅವಳ ತಲೆಯನ್ನು ಕಡಿ ಅಂತ ಹೇಳಿದಾಗ ಪರಶುರಾಮನ ಆ ಒಂದು ಧೈರ್ಯಕ್ಕೆ, ಶಕ್ತಿಗೆ ಅಂತ ಅನ್ಕೊಂತ ಅನ್ಕೊಂತಾನೆ ದ್ರೋಣರ ತಲೆ ತನಗೆ ತಾನೇ ಬಾಗತ್ತೆ. ಕೊನೆಗೆ ಚಿತ್ರರಥನನ್ನು ಕೊಂದು ಪಾಪದ ಎರಡು ಮುಖಗಳನ್ನು ಮುಗಿಸಿ ಆಶ್ರಮದ ಮೇಲೆ ಹಲ್ಲೆ ಮಾಡದ ಕಾರ್ತವೀರ್ಯಾರ್ಜುನನನ್ನು ಮುಗಿಸ್ತಾನೆ. ಕಾರ್ತವೀರ್ಯಾರ್ಜುನನ ಮಗ ತಾನು ಇಲ್ಲದೆ ಇರೋ ಸಮಯದಲ್ಲಿ ಬಂದು ತನ್ನ ತಂದೆ ಜಮದಗ್ನಿಯನ್ನು ಕೊಂದ ಸೇಡುಗೋಸ್ಕರನೇ ತಾನು ಕೂಡ ಸೈನ್ಯವನ್ನ ಕಟ್ತಾನೆ ಪರಶುರಾಮ. ಆರ್ಯಾವರ್ತದ ರಾಜರುಗಳನ್ನೆಲ್ಲ ಒಂದು ಕಡೆಯಿಂದ ಕೊಂದು ರಕ್ತವನ್ನು ಹರಿಸಿ ಪರಶು ಅಥವಾ ಕೊಡಲಿ ಪ್ರಯೋಗದಲ್ಲಿ ಅವನು ಮುಂದೆ ಹಿಂದೆ ಯಾರೂ ಇರಲಿಲ್ಲ, ಮುಂದೆ ಹುಟ್ಟೋದು ಇಲ್ವಂತೆ, ಅಷ್ಟು ಅವರು ಅದರಲ್ಲಿ ಪರಿಣಿತರಾಗ್ಬಿಟ್ಟಿದ್ರು. ಪಾಪ ಅನ್ನೋದು ಹುಟ್ಟೋದೇ ಆಳುವವರಿಂದ, ಅನ್ಯಾಯ ಅಧರ್ಮಗಳ ಜನಕರೇನೆ ಇವರುಗಳು. ಪರಶುರಾಮ ಹುಟ್ಟಬೇಕು. ಮತ್ತೆ ಒಟ್ಟಿನಲ್ಲಿ ಅಂತಹ 21 ಯುದ್ಧ ಮಾಡಿ ಇಡೀ ಆಳೋ ಕುಲವನ್ನ ಕುಡ್ತ, ಜೂಜು, ಕಾಮೋನ್ಮತ್ತತೆ, ರಾಜ್ಯದಾಹ, ಐಶ್ವರ್ಯ ದಾಹಗಳ ಕುಲವನ್ನ ಸವರಿ ಹಾಕಬೇಕು ಅಂತ ದ್ರೋಣರು ಅನ್ಕೊಳ್ತಾರೆ. ಇದ್ದಕ್ಕಿದ್ದ ಹಾಗೆ ಎದುರುಗಡೆ ತಡಿಕೆಗೆ ಒರಗಿಸಿ ಇಟ್ಟಿದ್ದಂತಹ ಅಸ್ತ್ರಶಸ್ತ್ರಗಳ ಮಧ್ಯೆ ನಿಂತಿದ್ದಂತಹ ಉದ್ದನೆ ಕಾವಿನ ಕೊಡಲಿಯನ್ನ ಕೈಗೆತ್ಕೊಂತಾರೆ. ಇವತ್ತು ಕೂಡ ಭಾರ್ಗವ ಪರಂಪರೆಯವರ ಹಾಗೆ ಇದರ ಪ್ರಯೋಗವನ್ನ ಯಾರಿಗೆ ತಾನೇ ತಿಳಿದಿದೆ ಅನ್ಕೊಳ್ತಾರೆ. ಜೊತೆಗೇನೆ ಅವರಿಂದ ಕಲ್ತಿರೋವನು ನಾನೊಬ್ಬನೇ ಅನ್ನೋ ಒಂದು ಹೆಮ್ಮೆನೂ ಕೂಡ ಆಗತ್ತೆ ಅವ್ರಿಗೆ. ತಿರುಗಿಸ್ತಾ ಇದ್ರೆ ಯಾರು ಹತ್ರ ಸುಳಿಯೋಕೆ ಸಾಧ್ಯನೇ ಇಲ್ಲ. ಒಂದೇ ಏಟು ಅಷ್ಟೇ, ಶರೀರದ ಯಾವ ಭಾಗಕ್ಕೆ ಬಿದ್ದರೂ ಕೂಡ ಧರೆಗೆ ನೆತ್ರ ಹರಿಸುವಂತಹ ಒಂದೇ ಏಟಿನ ಈ ಆಯುಧ ಇತ್ತೀಚೆಗೆ ಕೇಳೋರೇ ಇಲ್ಲದಂಗೆ ಆಗ್ತಾ ಇದೆ. ದೂರದಿಂದಲೇನೆ ಶತ್ರುವನ್ನ ಘಾತಿಸುವಂತಹ ಬಿಲ್ಲು ಬಾಣಗಳದೇ ಮೇಲ್ಗೈ ಆಗ್ಬಿಟ್ಟಿದೆ. ಸನಾತನ ಆಯುಧಗಳ ಬಳಕೆನೆ ಹೋಗ್ಬಿಟ್ಟಿದೆ ಅಂತ ದ್ರೋಣರು ಅಂದ್ಕೊಳ್ತಾನೆ. ಬಲಗೈಯಿಂದ ಕೊಡಲಿಯನ್ನ ಎತ್ತಿ ತಿರುಗಿಸ್ತಾರೆ. ಅಲ್ಲ, ಈ ವಯಸ್ಸಲ್ಲ ಇದನ್ನು ಹಿಡಿಯೋದು, ಪ್ರಾಯ ಬೇಕು. ಹೌದು, ನಮ್ಮ ಅಶ್ವತ್ಥಾಮನಿಗೆ ಹೇಳಿದ್ ಮಾಡಿಸಿದಂತಹ ಆಯುಧ ಇದು. ಹಿಡಿದು ಹೊರಟ್ರೆ ಅವನು ಕೂಡ ಪರಶುರಾಮನೇ ಆಗುವಷ್ಟು ಶಕ್ತಿವಂತ. ಆದ್ರೆ ಸ್ವತಂತ್ರವಾಗಿ ಏನನ್ನು ಸಾಧಿಸುವಂತಹ ಸಂಕಲ್ಪ ಶಕ್ತಿನೇ ಅವನಿಗೆ ಇಲ್ಲ. ದುರ್ಯೋಧನನ ಮನೆ ಊಟಕ್ಕೆ ಹೋಗಿ ಜಂಗಲ್ ಬಿದ್ದುಬಿಟ್ನಲ್ಲ ಇವನು ಅಂತ ಅನ್ಕೊಳ್ತಾರೆ. ಜೊತೆ ಜೊತೆಗೇನೆ ದ್ರೋಣರಿಗೆ ಭೀಷ್ಮರ ಮೇಲೆ ಕೋಪ ಮರುಕಳಿಸುತ್ತೆ. ಇಡೀ ಆಳೋಕುಲ, ಹೌದು, ಇಡೀ ಆಳೋಕುಲನೇ ಧ್ವಂಸವಾಗ್ಬಿಡ್ಬೇಕು. ಪರಶುರಾಮ 21 ಸಲ ಯುದ್ಧ ಮಾಡಿ ಆರ್ಯಾವರ್ತದ ಆಳುವ ಕುಲವನ್ನು ಪೂರ್ತಿ ನಿರ್ನಾಮ ಮಾಡದ್ನಂತೆ. ಆದ್ರೂ ಕೂಡ ಈ ಕ್ಷತ್ರಿಯರು ಮತ್ತೆ ಚಿಗುರ್ಕೊಂಡ್ರು, ಹೆಮ್ಮರವಾಗಿ ಬೆಳೆದ್ರು. ಉಳಿದ ಗಿಡ ಬಳ್ಳಿಗಳಿಗೆಲ್ಲ ತಮಗೆ ಗೊಬ್ಬರ ಮಾತ್ರ ಆಗೋ ಹಾಗೆ ನೋಡ್ಕೊಂಡ್ರು. ಪರಶುರಾಮ ಮತ್ತೆ ಹೇಗೆ ಇವರನ್ನೆಲ್ಲ ಬೆಳಿಲಿಕ್ ಬಿಟ್ಟ?
ಅಷ್ಟೊಂದು ರಾಜರನ್ನು ಕೊಂದ ಪಾಪದ ಪ್ರಾಯಶ್ಚಿತ್ತಕ್ಕೆ ಯಜ್ಞ ಮಾಡಿ ದಕ್ಷಿಣೆಯಾಗಿ ತಾನು ಗೆದ್ದ ರಾಜ್ಯವನ್ನೆಲ್ಲ ತನ್ನ ತಂದೆಯಂತಹ ಋಷಿ ಮುನಿ ಆಚಾರ್ಯರಿಗೆ ದಾನವನ್ನ ಮಾಡಿದ್ರು. ಆ ನಂತರ ವೀರ ತಪಸ್ಸಿಗೆ ಅವರು ಹೊರಟೋಗಿದ್ರು. ಗಂಡಸರೇ ಇಲ್ದಂತಹ ಕ್ಷತ್ರಿಯ ಹೆಂಗಸರು ಇದೇ ಋಷಿ ಮುನಿ ಆಚಾರ್ಯರ ಜನಗಳಿಂದ ನಿಯೋಗ ಮಾಡಿಸ್ಕೊಂಡ್ರು. ಯಥೇಚ್ಛವಾಗಿ ಮಕ್ಕಳನ್ನ ಹೆತ್ತು ಸಂತಾನ ಬೆಳೆಸ್ಕೊಂಡ್ರಂತೆ. ಋಷಿ ಮುನಿಗಳು ಜ್ಞಾನಾರ್ಜನೆಗೆ ನಿಂತ್ರಂತೆ. ಮತ್ತೆ ಆಳುವಂತಹ ಕುಲ ಬೆಳೀತಾ ಹೋಯಿತು. ಹಿಂದಿನ ಸ್ಥಿತಿ ಮತ್ತೆ ಪುನರಾವರ್ತನೆನೂ ಆಯಿತು. ಪರಶುರಾಮನೇ ಯಾಕೆ ಆಳ್ಲಿಲ್ಲ? ಆಳ್ವಿಕೆಗೆ ಧರ್ಮವನ್ನು ಯಾಕೆ ತರಲಿಲ್ಲ? ಮುನಿಗಳ ಬೀಜಕ್ಕೆ ಹುಟ್ಟಿದ ಕ್ಷತ್ರಿಯ ಕ್ಷೇತ್ರೋದ್ಭವರು ಜ್ಞಾನಾರ್ಜನೆ ಧರ್ಮಸ್ಥಾಪನೆಗೆ ಯಾಕೆ ನಿಲ್ಲಿಲ್ಲ? ಈ ಥರ ಹಲವಾರು ಪ್ರಶ್ನೆಗಳು ಒಮ್ಮೆಲೇನೆ ದ್ರೋಣರ ತಲೆಯಲ್ಲಿ ನುಗ್ಗಿ ಬರುತ್ತೆ. ಅವುಗಳ ಸ್ವರೂಪ ಸ್ಪಷ್ಟ ಆಗೋಕ್ಕೆ ಮೊದಲೇನೆ ದ್ರೋಣರ ಬುದ್ಧಿ ಇದ್ದಕ್ಕಿದ್ದ ಹಾಗೆ ಮತ್ತೆ ನಿಷ್ಕ್ರಿಯ ಆಗತ್ತೆ. ಕೋಪದ ಛಾಯೆ ಮಾತ್ರ ಅರಿವಿಗೆ ಕಾಣಿಸ್ತಾ ಇರುತ್ತೆ. ಇಂತಹ ಮನಸ್ಥಿತಿಯಲ್ಲಿ ಎದ್ದು ಶತಪಥ ಹಾಕೋದು ಅವರ ಅಭ್ಯಾಸ. ಕೈಯಲ್ಲಿದ್ದ ಕೊಡಲಿಯನ್ನ ಅದರ ಜಾಗದಲ್ಲಿ ತಡಿಕೆಗೆ ಒರಗಿಸಿಡ್ತಾರೆ. ಒಳಗಡೆನೆ ಹೆಜ್ಜೆ ಹಾಕಕ್ಕೆ ಶುರು ಮಾಡ್ತಾರೆ. ಆದ್ರೆ 7-8 ಹೆಜ್ಜೆ ಹಾಕಿದ್ರೆ ಮುಗಿಯುವಷ್ಟು ಉದ್ದ ಅಗಲಗಳ ಜಾಗ ಅದು. ಛೇ, ಇದು ಸಾಲ್ದು ಅನ್ಸಿ ಗುಡಿಸಲಿನ ಬಾಗಿಲಿಂದ ಹೊರಗಡೆಗೆ ಬರ್ತಾರೆ. ಆದ್ರೆ ಹೊರಗಡೆ ಎಲ್ಲೂ ತಿರುಗಾಡೋ ಜಾಗವೇ ಇರಲಿಲ್ಲ. ಕುದುರೆಗಳು, ಜನಗಳು, ಲದ್ದಿ, ಗಂಜಳ, ಮೂತ್ರ, ಮಲ, ವಾಸನೆ. ಒಂದು ರಥ ಹತ್ತಿ ಈ ಸೈನ್ಯದ ಬೀಡಿನಿಂದ ಹೊರಗಡೆ ಹೋಗ್ಬಿಡ್ಬೇಕು. ಶತಪಥವೋ ಸಹಸ್ರಪಥವೋ ಸಾಧ್ಯ ಅನ್ಸುತ್ತೆ. ಯಾವ ದಿಕ್ಕಲ್ಲಿ ಹೋದ್ರೆ ಬೇಗ ಶುದ್ಧ ಬಯಲು ಸಿಕ್ಕುತ್ತೆ ಅನ್ನೋದು ಕೂಡ ತಮಗ್ ಗೊತ್ತಿಲ್ಲ ಅನ್ನೋದವ್ರಿಗೆ ಅರಿವಾಗುತ್ತೆ. ಅಲ್ಲದೆ ಯುದ್ಧದ ಸಮಯದಲ್ಲಿ ಹಾಗೆಲ್ಲ ಹೊರಗಡೆ ಹೋಗ್ಬಾರ್ದು ಅನ್ನೋ ನಿಯಮ ಕೂಡ ಇದೆ. ಅದನ್ನ ತಾವೇ ಕಟ್ಟುನಿಟ್ಟಾಗಿ ಬೋಧಿಸಿರೋ ನೆನಪು ಕೂಡ ಅವ್ರಿಗೆ ಬರುತ್ತೆ. ಸೂರ್ಯ ಮುಳುಗುವಂತಹ ಸಮಯ ಆಗಿದೆ. ಕೆಂಪು ಬೆಳಕಲ್ಲಿ ವಾತಾವರಣದ ಧೂಳು ಎದ್ದು ಕಾಣಿಸ್ತಾ ಇರುತ್ತೆ. ಎಲ್ಲ ಕಡೆನೂ ಧೂಳು ಅಂದ್ರೆ ಧೂಳು. ಅಷ್ಟರಲ್ಲಿ ಹವ್ಯಕ ಹಿಂದಿನಿಂದ ಕೂಗ್ತಾನೆ, ಆಚಾರ್ಯರೇ, ಸಂಧ್ಯಾಕಾಲ ಆಗಿದೆ, ಹವನಕ್ಕೆ ಅಣಿ ಮಾಡಿದ್ದೀನಿ ಅಂತ. ಅವರು ನಿಂತಲ್ಲಿಗೆನೆ ಅವನು ಒಂದು ಮೊಗೆಯಲ್ಲಿ ನೀರು ತಂದು ಕೊಡ್ತಾನೆ. ಹಸ್ತ ಪಾದಗಳನ್ನ ಪ್ರಕ್ಷಾಳನ ಮಾಡ್ಕೊಳ್ಳೋಕೆ ಮುಂಚೆ ಒಮ್ಮೆ ಜಲಬಾಧೆ ತೀರಿಸ್ಬೇಕು ಅನ್ಸುತ್ತೆ. ಆದ್ರೆ ಎಲ್ಲಿ ಹೋಗೋದು? ಸ್ವಚ್ಛವಾದ ಜನ ಪ್ರಾಣಿಗಳಿಲ್ಲದ ಒಂದು ಸ್ಥಳನೂ ಅಲ್ಲಿ ಇರ್ಲಿಲ್ಲ. ಅಲ್ಲಿಂದ 8 ಹೆಜ್ಜೆ ನಡೆದು ಒಂದು ಕಲ್ಲಿನ ಹತ್ರ ಜಲಬಾಧೆಯನ್ನ ಮುಗಿಸ್ತಾರೆ. ಹಿಂತಿರುಗಿ ಕೈ ಕಾಲು ಮುಖ ತೊಳ್ಕೊಂಡು ಒಳಗಡೆ ಬಂದು ಹವನ ಕುಂಡದ ಮುಂದೆ ಕೂತಾಗ ಮೂಗಿಗೆ ವಾಸನೆಯ ವ್ಯತ್ಯಾಸ ತಿಳಿಯುತ್ತೆ. ಕವರುವ ಸಮಿತಿಗೆ ಗಾಳಿ ಹಾಕುವಾಗ ಮತ್ತೆ ಪ್ರಶ್ನೆ ಕಾಡಕ್ ಶುರುವಾಗತ್ತೆ. ಅಲ್ಲ, ನಾನು ಯಾಕೆ ಆಗ ಅಹಿಚ್ಛತ್ರಕ್ಕೆ ಹೋಗಿ ರಾಜ ಆಗ್ಲಿಲ್ಲ?
ದ್ರೋಣ, ಇಡೀ ಪಾಂಚಾಲ ನಿನ್ನದು, ಅದರಲ್ಲಿ ಅರ್ಧವನ್ನು ನನಗೆ ಕೊಟ್ಟಿದೀಯಾ, ಉಳಿದ ಅರ್ಧವನ್ನು ನೀನು ಆಳು, ನಿನ್ನ ಆಳ್ವಿಕೆಗೆ ನಾನು ಬೇಕಾದ ಸಹಾಯ ಮಾಡ್ತೀನಿ ಅಂತ ದ್ರುಪದ ಆವತ್ತು ಬಾಯಿ ಬಿಟ್ಟು ಸ್ಪಷ್ಟವಾಗಿ ಹೇಳಿದ್ದ. ಈಗ ಹೊಳಿತಾ ಇದೆ ನನಗೆ, ತಾನು ಆಳಲಿ ಅನ್ನೋದು ಅವನ ಆಸೆಯೇನು ಆಗಿರ್ಲಿಲ್ಲ. ಆದ್ರೆ ಆ ರಾಜ್ಯ ಕುರುಗಳು ಮತ್ತು ಭೀಷ್ಮನಿಗೆ ಸೇರದಿರ್ಲಿ ಅನ್ನೋ ಒಂದು ಬಯಕೆ ಅವನ ಮಾತಿನಲ್ಲಿ ಇತ್ತು ಅಂತ ಕಾಣುತ್ತೆ. ಅದನ್ನ ಅರ್ಥ ಮಾಡ್ಕೊಳ್ಳದೆ ನಾನು ದಡ್ಡನಾಗ್ಬಿಟ್ನಲ್ಲ ಅನ್ಕೊಳ್ತಾರೆ. ಅವನೇನೋ ಒಂದು ವ್ಯಂಗ್ಯ ಅಥವಾ ತೋರಿಕೆಯ ಸೌಜನ್ಯದಿಂದ ಮಾತಾಡ್ದ ಅಂತ ಭಾವಿಸ್ಬಿಟ್ಟು ನಾನು ಕಣ್ಣು ಮುಚ್ಕೊಂಡ್ಬಿಟ್ಟೆ. ವ್ಯವಹಾರದಲ್ಲಿ ಈ ಕ್ಷತ್ರಿಯರಿಗೆ ಇರುವಂತಹ ಚುರುಕು ಬುದ್ಧಿ ಆಚಾರ್ಯ ಪದವನ್ನೇರಿದ ನನಗಿಲ್ಲ ಅಂದ್ಕೊಳ್ತಾರೆ. ಸಮಿತ್ತು ಹೊತ್ಕೊಳ್ಳುತ್ತೆ ಅಷ್ಟೊತ್ತಿಗೆ. ಮಂತ್ರ ಹೇಳ್ಕೊಂಡು ಹವನ ಮಾಡುವಾಗ ಮನಸ್ಸು ಅದೇ ವಿಚಾರವನ್ನ ಕಡೀತಿರೋದು ಅರಿವಿಗೆ ಬರುತ್ತೆ. ಎಲ್ಲವನ್ನು ಅನ್ಯಮನಸ್ಕತೆಯಿಂದಲೇ ಮುಗಿಸ್ತಾರೆ. ಉಳಿದ ತುಪ್ಪವನ್ನ ಒಟ್ಟಿಗೆ ಸಮರ್ಪಿಸ್ತಾರೆ. ಅಗ್ನಿಜ್ವಾಲೆ ಎದ್ದು ನಿಂತು ಇಡೀ ಗುಡಿಸಲನ್ನ ಬೆಳಗಿಸಿದಾಗ ನನ್ನೊಬ್ಬನಿಗಲ್ಲ, ಯಾವ ಆಚಾರ್ಯನಿಗೂ ವ್ಯಾವಹಾರಿಕ ಬುದ್ಧಿ ಇರೋದಿಲ್ಲ ಅಂತ ಅವ್ರ ಮನಸ್ಸು ಹೇಳ್ಕೊಳ್ಳುತ್ತೆ. ಇನ್ನು ಈ ಪರಶುರಾಮ ಮಾಡಿದ್ದಾದ್ರೂ ಏನು? ರೋಷದಿಂದ ನುಗ್ಗದ, ಕ್ಷತ್ರಿಯರನ್ನೆಲ್ಲ ಕೊಂದ, ಆಳೋ ಕುಲವನ್ನ ನಿರ್ನಾಮನೂ ಮಾಡ್ದ. ಆದ್ರೆ ತಾನು ಆಳಲಿಕ್ಕೆ ಅಂತ ನಿಲ್ಲಲಿಲ್ಲ. ಲಗ್ಗೆ ಹಾಕಿ ಕೋಟೆಯನ್ನು ಗೆದ್ದ ನಂತರ ವಾಪಸ್ ಹೊರಟೋಗ ಹಾಗೆ ಆಚಾರ್ಯ ಕುಲದ ಜಾಯಮಾನವೇ ಇಂಥದೇನೋ, ಹೊರಟೆ ಹೋಗ್ಬಿಟ್ಟ ಅವನು. ಯಾವುದೋ ಒಂದು ರೋಷದ ಲಹರಿಯಲ್ಲಿ ಎದ್ದು ನಿಲ್ಲೋದು, ಆ ನಂತರ ಹಿಂತಿರುಗೋದು, ಗಗನವನ್ನು ದಿಟ್ಟಿಸ್ತಾ ಕನಸು ಕಾಣ್ತಾ ಹಳೆ ಮಂತ್ರಗಳನ್ನ ಕಲಿತು ಹೊಸ ಮಂತ್ರವನ್ನು ಸೃಷ್ಟಿಸುವಂತಹ ಹಾವಣಿಕೆ ಇಷ್ಟೇನಾ? ತುತ್ತು ಅನ್ನ ಒತ್ತೋಳು ಬಟ್ಟೆಗಿಂತ ಹೆಚ್ಚಿನದರ ಬಗ್ಗೆ ಸದಾ ಉದಾಸೀನತೆ. ಯಾವನಾದ್ರೂ ಒಂದಿಷ್ಟನ್ನು ಕೊಟ್ರೆ ಅವನಿಗೆ ಉತ್ಪ್ರೇಕ್ಷತೆಯಿಂದ ಹೊಗಳಿಕೆ ಕೊಡೋದು, ಆಶೀರ್ವಾದ ಮಾಡೋದು, ಇಷ್ಟೇ ಇಷ್ಟೇ ಅಂತ ಅಂದ್ಕೊಳ್ಳುವಾಗ ಜ್ವಾಲೆ ಹಳದಿ ಬಣ್ಣಕ್ಕೆ ತಿರುಗ್ತಾ ಇರುತ್ತೆ. ಒಂದು ಸ್ಥಿಮಿತದಲ್ಲಿ ಉರಿತಿರದೆ, ಒಂದೇ ಎತ್ತರದಲ್ಲಿ ನಿಲ್ಲದೆ ಸ್ವಲ್ಪ ಹೊತ್ತು ಚಂಚಲವಾಗಿ ಕುಣಿತಿರುತ್ತೆ. ಅನಂತರ ನಿಧಾನವಾಗಿ ಇಳಿದು ಕುಬ್ಜವಾಗಿ ಕೊನೆಗೆ ಬೆಂಕಿಯಲ್ಲಿ ಅಡಗಿ ಹೋಗುತ್ತೆ. ದಟ್ಟವಾದ ಕನುಗು ವಾಸನೆ ಎಲ್ಲ ಕಡೆ ತುಂಬಿರುತ್ತೆ. ಅವರು ದೀರ್ಘವಾಗಿ ಉಸಿರನ್ನ ಎಳ್ಕೊಳ್ತಾರೆ. ಹೊರಗಡೆ ಎಲ್ಲ ಒಂದೇ ಸಮನೆ ಕೆನೆಯುವಂತಹ ಸಾವಿರಾರು ಕುದುರೆಗಳ ಶಬ್ದ ಕೇಳಿಸ್ತಾ ಇರುತ್ತೆ. ದೂರದಲ್ಲಿ ಆನೆಗಳ ಗೀಳು ಕೇಳಿಸ್ತಾ ಇರುತ್ತೆ. ಇಷ್ಟು ಹೊತ್ತು ನನಗೆ ಗದ್ದಲ ಕೇಳಲೇ ಇಲ್ವಲ್ಲ ಅನ್ನೋ ಒಂದು ಅರಿವು ಈಗ ಅವ್ರಿಗಾಗತ್ತೆ. ಹವ್ಯಕ, ಕತ್ಲಾಗ್ತಾ ಇದೆ, ದೀಪ ತಂದಿಡು ಅಂತ ಕೂಗ್ತಾರೆ. ಆಮೇಲೆ ಅಲ್ಲಿ ಬೇಡ, ಈ ಕಡೆ ಮೂಲೆಯಲ್ಲಿಡು, ಗಾಳಿ ಬೀಸಿದ್ರೆ ಆರ್ ಹೋಗುತ್ತೆ. ಹಾಲು ಬಂತೇನು ಇವತ್ತು? ಬರೋದು ಸಾಧ್ಯನೂ ಇಲ್ಲ ಅಂತ ಕಾಣುತ್ತೆ. ನನಗೆ ಅನ್ನ ಗಿನ್ನ ಏನು ಬೇಡ, ಅರಳನ್ನ ನೀರಲ್ಲಿ ಕಲಸಿ ಒಂದಿಷ್ಟು ಜೇನುತುಪ್ಪ ಬೆರೆಸಿಕೊಡು ಸಾಕು ಅಂತ ಅಂತಾರೆ. ಇನ್ನು ಸ್ವಲ್ಪ ಹೊತ್ತು ಹೋಗ್ಲಿ, ಕೃಪಾಚಾರ್ಯರು ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾರೆ. ಆಗ ಮಲ್ಕೊಂಡವರು ಇನ್ನೂ ನಿದ್ರೆ ಮಾಡ್ತಾ ಇದ್ದಾರೆ, ನಿನ್ನೆ ರಾತ್ರಿ ಎಲ್ಲ ಅವರು ಕಣ್ಣು ಮುಚ್ಚೆ ಇರ್ಲಿಲ್ವಂತೆ ಅಂತ ಹೇಳ್ಬಿಟ್ಟು ಹವ್ಯ ಹೇಳ್ತಾನೆ.
ದ್ರೋಣರು ಸುಮ್ಮನೆ ಬೇವಿನೆಣ್ಣೆಯ ಹಣತೆ ಉರಿಯನ್ನು ನೋಡ್ತಾ ಕೂತಿರ್ತಾರೆ. ಹೊರಗಡೆ ಕುದುರೆ ಆನೆಗಳ ಗದ್ದಲ ಒಂದೊಂದ್ಸಲ ಮನಸ್ಸಿಗೆ ಕೇಳಿಸ್ತಿರುತ್ತೆ, ಒಂದೊಂದ್ಸಲ ಏನು ಕೇಳಿಸದೇ ಇರೋ ಹಾಗೆ ನಿಶಬ್ದ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ಹೊತ್ತಲ್ಲಿ ಗುಡಿಸಲಿನ ಬಾಗಿಲನ್ನು ನೂಕೊಂಡು ಯಾರೋ ಒಳಗೆ ಬರ್ತಾರೆ. ಬಾಗಿಲಿನ ಹತ್ರ ನಿಂತು ತಮ್ಮ ಕಡೆಗೆ ನೋಡ್ತಾರೆ. ದುರ್ಯೋಧನ ಮಹಾರಾಜ ಬಂದ ಅನ್ಕೊಳ್ತಾರೆ. ಹಾ, ಅವನೇನೆ. ಕಿರೀಟ, ಭುಜಕೀರ್ತಿ, ಹೊಳೆಯೋ ಅಂಗಿ, ಎದೆಗೆ ಕಟ್ಟಿರೋ ಲೋಹದ ಕವಚ, ಉಟ್ಟ ವೀರಗಾಸಿಯ ವಸ್ತ್ರ, ಸೊಂಟದಲ್ಲಿ ಇಳಿಬಿಟ್ಟಂತಹ ಕತ್ತಿ, ಎಡತೋಳಿಗೆ ನೇತು ಬಿದ್ದ ಬಿಲ್ಲು, ಬೆನ್ನಿನ ಮೇಲೆ ಕೂಸಿನಂತೆ ಕಟ್ಟಿದ ಬತ್ತಳಿಗೆ ಎಲ್ಲ ಸರಿ. ಆದ್ರೆ ಅವನಿಗಿಂತ ಸ್ವಲ್ಪ ಕುಳ್ಳಿದಾನಲ್ಲ ಇವನು, ಯಾರು ಇವನು? ಎದೆ ಕಟ್ಟು ಸ್ವಲ್ಪ ಸಣ್ಣದಿದೆ, ಕತ್ಲೆ ಆಗಿದೆ, ಸಣ್ಣ ಹಣತೆ, ನನ್ನ ದೃಷ್ಟಿ 90 ಆಗಿದೆ. ಮೇಲೆ ಇಷ್ಟೆಲ್ಲ ಆದ್ಮೇಲೆ ಯಾರಿವರು ಅಂತ ಏನು ಹ್ಯಾಕ್ ಕೇಳೋದು ಅಂತ ಅಂದ್ಕೊಳ್ಳೋಷ್ಟರಲ್ಲೇನೆ ಆ ಬಂದಿದ್ದ ವ್ಯಕ್ತಿ ಸಾಷ್ಟಾಂಗ ಮಾಡ್ತಾನೆ. ಕಿರೀಟದ ತಲೆ, ಎದೆಯ ಲೋಹದ ಕವಚ, ಭುಜದ ರಕ್ಷೆಗಳು ಎಲ್ಲ ಒಂದೇ ಮಟ್ಟದಲ್ಲಿ ನೆಲವನ್ನ ಮುಟ್ಟೋ ಹಾಗೆ ಆತ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ ಬಂದ ಅಂತ. ಇಷ್ಟು ಭಕ್ತಿ ಇಟ್ಕೊಂಡಿರೋ ಯಾವ ರಾಜ ಇರಬಹುದು ಇವನು? ಅದೆಷ್ಟೋ ಶಿಷ್ಯರಿಗೆ ನಾನು ವಿದ್ಯಾದಾನವನ್ನ ಮಾಡಿದ್ದೀನಿ, ಯಾರು ಹೀಗೆ ಸಾಷ್ಟಾಂಗ ಮಾಡೋದೇ ಇಲ್ವಲ್ಲ. ಗುರು ಆದ್ರೂ ಸರಿನೇ, ಕಿರೀಟ ಇಟ್ಕೊಂಡ ತಕ್ಷಣ ಅವ್ರಿಗೆ ಸೊಕ್ಕು ಬಂದು ಬಿಡುತ್ತೆ. ಈ ಕ್ಷತ್ರಿಯ ರಾಜರಿಗೆ ಬಹಳ ಸೊಕ್ಕು, ಬರೀ ಕೈ ಜೋಡಿಸ್ತಾರೆ, ಮೈ ಬಾಗಿಸ್ದ ನಟನೆ ಮಾಡ್ತಾರೆ, ಮೈ ಬಗ್ಸೋದೇ ಇಲ್ಲ. ಗುರುಗಳೇ, ನನ್ ಗುರುತು ಹತ್ಲಿಲ್ವೇ ಅಂತ ಬಂದಿದ್ದ ವ್ಯಕ್ತಿ ಹೇಳ್ತಾನೆ. ಶುದ್ಧ ಆರ್ಯ ಭಾಷೆ, ಉಚ್ಚಾರ ಒಂದು ತೆರವಾಗಿದೆ, ಯಾವ ದೇಶದವನೋ ಗೊತ್ತಾಗೋದಿಲ್ಲ ಇವ್ರಿಗೆ. ಒಂದೊಂದು ದೇಶದಲ್ಲಿ ಒಂದೊಂದು ರೀತಿಯ ಉಚ್ಚಾರ, ಗುರುತು ಹತ್ತದೆ ಉಂಟೆ, ಏಳು ರಾಜನ್ ಎದ್ದು ಕೂಡು ಅಂತ ಸುಮ್ಮನೆ ಹೇಳ್ತಾರೆ. ನೀನು ಕ್ಷೇಮನ ಅಂತನೂ ಕೇಳ್ತಾರೆ. ಹವ್ಯಕ ಮಧುಪರ್ಕಗಳನ್ನ ತಗೊಂಡ್ ಬಾ ಅಂತೇಳಿ ಹೇಳ್ತಾರೆ. ಅವನು ಹತ್ರ ಬಂದು ಇವರು ತೋರಿಸಿದ ದರ್ಭಾಸನದ ಮೇಲೆ ಕೂತ್ಕೊಂತಾರೆ. ಆದ್ರೂ ಇವ್ರಿಗೆ ಅವನ ಗುರುತು ಹತ್ತೋದಿಲ್ಲ. ಹಣತೆಯ ಮಂಕು ಬೆಳಕಲ್ಲಿ ಅವನ ಮುಖ ಏನೋ ಕಾಣಿಸ್ತಾ ಇರುತ್ತೆ. ಕಪ್ಪು ಬಣ್ಣದಲ್ಲಿರ್ತಾನೆ ಅವನು, ಆರ್ಯ ವೇಷದಲ್ಲಿರ್ತಾನೆ. ಬಂದಾತ ಹೇಳ್ತಾನೆ, ತಮಗಿನ್ನೂ ನನ್ನ ನೆನಪು ಬಂದಿಲ್ಲ ಅನ್ಸುತ್ತೆ, ನನ್ನ ಹೆಸರು ಏಕಲವ್ಯ ಅಂತ, ನಾನು ನಿಮ್ಮ ಶಿಷ್ಯ ಅಂತ ಬಂದವನು ಹೇಳ್ತಾನೆ. ಯಾರು ಏಕಲವ್ಯ ಅಂದ್ರೆ? ಅವ್ರು ಬಾಯಿ ಬಿಟ್ಟು ಕೇಳೋದಿಲ್ಲ, ಆದ್ರೆ ಅವ್ರ ಮನಸ್ಸು ಅದನ್ನು ಯೋಚನೆ ಮಾಡ್ತಾ ಇರುತ್ತೆ. ಅವನು ಅವ್ರ ಮುಖವನ್ನೇ ನೋಡ್ತಾ ಕೂತಿರ್ತಾನೆ. ಅಪ್ಪ, ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಯಾವ ಯಾವ ಕಾಲದಲ್ಲೋ ಪಾಠ ಹೇಳಿರ್ತೀನಿ, ವಯಸ್ಸಾದ ಮೇಲೆ ನಿಮ್ಮ ಚೆಹರೆನೂ ಬದಲಾಯಿಸಿರುತ್ತೆ, ನಮ್ಮ ನೆನಪು ಕೂಡ ಮಾಸಿರುತ್ತೆ. ಬರೀ ಹೆಸರು ಹೇಳಿದ್ರೆ ನೆನಪು ತಟ್ಟೋದು ಕಷ್ಟ. ನೀನು ಯಾವಾಗ ಯಾವ ಊರಲ್ಲಿ ಶಿಷ್ಯನಾಗಿದ್ಯಪ್ಪ? ಸಿಟ್ಟು ಮಾಡ್ಕೋಬೇಡ, ನಾನು ತೀರಾ ಮುದುಕ ಆಗಿದ್ದೀನಿ. ನಿನ್ನನ್ನು ನೋಡಿದ್ರೆ 30-35 ವರ್ಷಕ್ಕೂ ಹಿಂದಿನ ವಿದ್ಯಾರ್ಥಿ ಅನ್ಸುತ್ತೆ, ಮತ್ತೇನಾದ್ರೂ ಗುರುತು ಹೇಳು ಅಂತ ದ್ರೋಣರು ಹೇಳ್ತಾರೆ.
ಬಂದಾತ ಹೇಳ್ತಾನೆ. ಇಲ್ಲಿ ನೋಡಿ ಗುರುತು ಅಂದ್ಬಿಟ್ಟು ಅವನು ತನ್ನ ಬಲಗೈಯನ್ನ ನೀಡ್ತಾನೆ. ಹಸ್ತದಲ್ಲಿ 4 ಬೆರಳುಗಳಿರುತ್ತೆ. ಹೆಬ್ಬೆರಳು ಹುಟ್ಲೇ ಇಲ್ವೇನೋ ಅನ್ನೋ ಹಾಗೆ ಅಲ್ಲ, ಕತ್ತರಿಸಿದ ಗುರುತು ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ. ಆ ತಕ್ಷಣ ಅವ್ರಿಗೆ ನೆನಪು ಹೊಳೆಯುತ್ತೆ. ಏನೋ ಒಂದು ರೀತಿಯ ಕಸಿವಿಸಿ ಆಗತ್ತೆ. ಮೈ ಕೈಯಲ್ಲೆಲ್ಲ ಸಣ್ಣಗೆ ಬೆವರು ಒಡೆಯೋಕ್ಕೆ ಶುರು ಆಗುತ್ತೆ. ಕಣ್ಣು ಮಂಕು ಆದ ಹಾಗೆ ಅನ್ಸುತ್ತೆ. ಕುರು ಪಾಂಚಾಲ ದೇಶಗಳ ಮಧ್ಯದ ಕಾಡಿನಲ್ಲಿ ವಾಸಿಸುವಂತಹ ನಿಷಾದ ಕುಲದ ಮುಖ್ಯನ ಮಗ ಇವನು. ದೇಶ ದೇಶದ ರಾಜಪುತ್ರರೆಲ್ಲ ನನ್ನಲ್ಲಿ ವಿದ್ಯಾಭ್ಯಾಸಕ್ಕೆ ಅಂತ ಸೇರಿದ್ದನ್ನ ಕೇಳಿ ತನ್ನ ಈ ಮಗನಿಗೂ ನನ್ನಿಂದ ಯುದ್ಧ ವಿದ್ಯೆಯನ್ನು ಕಲಿಸ್ಬೇಕು ಅಂತ ಸ್ವತಃ ತಾನೇ ಆ ನಿಷಾದ ರಾಜ ಬಂದಿದ್ದ. ನನ್ನ ಕಾಲಿಗೆ ಎರಗಿದ್ದ. ಗಡಿಗೆ ಗಡಿಗೆ ಗಟ್ಲೆ ಜೇನು, ಬುಟ್ಟಿಗಟ್ಲೆ ಹಣ್ಣು, ಆನೆ ದಂತ, ಜಿಂಕೆ ಕೊಂಬು, ಕೃಷ್ಣಾಜಿನ, 12 ಹುಲಿಯ ಚರ್ಮ, ಏನು ಧಾರಾಳ ಎಲ್ಲ ತಂದಿದ್ದ. ತುಂಬ ಭಕ್ತಿ ಅವನಿಗೆ. ಹುಡುಗ ಆಗ್ಲೇ ಚಂಗನೆ ನೆಗೆಯೋ ಹುಲಿಗೆ ಕೂಡ ಸಾಲುಗಟ್ಟಿ ಬಾಣ ಹೊಡೆಯುವಷ್ಟು ಚಳಕವನ್ನು ಸಂಪಾದಿಸಿದ್ದ. ಎಷ್ಟು ಧೈರ್ಯ ಅವನಿಗೆ. ಹುಟ್ಟಿನಿಂದಲೇ ಹುಲಿ, ಆನೆ, ಹಾವುಗಳ ಮಧ್ಯೆ ಬೆಳೆದಿದ್ದರಿಂದ ಆ ಧೈರ್ಯ ಅವನಲ್ಲಿ ಇತ್ತು. ರಥ ಕುದುರೆಗಳ ಬಳಕೆನೆ ಗೊತ್ತಿಲ್ಲದೆ ಇರುವಂತಹ ಕಾಡು ಜನ ಇವರು. ಇವನನ್ನ ನೋಡಿದ ತಕ್ಷಣ ಇವನನ್ನೋ ಇವನ ಅಪ್ಪನನ್ನೋ ನೆನಪಾಗ್ತಾ ಇಲ್ಲ ಅಂತ ದ್ರೋಣರು ಅನ್ಕೊಳ್ತಾರೆ. ನನಗೆ ಏನೋ ಒಂದು ರೀತಿಯ ಪ್ರೀತಿ ಹುಟ್ಟಿತ್ತಲ್ವಾ ಅಂತಲೂ ಅನ್ಸುತ್ತೆ ದ್ರೋಣರಿಗೆ. ಯಾಕೆ ಅಂದರೆ ನನ್ನ ಸತ್ತ ಹೆಂಡತಿಯದು ಕೂಡ ಇದೇ ಮುಕ್ಕು ಕಟ್ಟು, ಗಲ್ಲದ ಮೊನುಚು, ಮೂಗಿನ ಗಾತ್ರ, ಕಣ್ಣಿನ ಮಾಟ, ಕಪ್ಪು ಬಣ್ಣ, ನಗುವಿನ ಹೊಳಪು, ಶರದ್ವಂತನನ್ನು ಕೂಡಿ ಈ ಅವಳಿಯನ್ನು ಹೆತ್ತ ತಾಯಿ ಇದೇ ಕಾಡು ಜನರವಳ ಅಂತ ಅವ್ರಿಗನ್ಸುತ್ತೆ. ಗುರ್ತಾಯ್ತಾ ಗುರುಗಳೇ ಅಂತ ಬಂದಾತ ಮತ್ತೆ ಕೇಳ್ತಾನೆ. ಗುರ್ತಾಯ್ತು ಅನ್ನುವಾಗ ದ್ರೋಣರಿಗೇನೆ ಉಸಿರು ಕಟ್ಟಿದಂಗಾಗತ್ತೆ. ಮಂಕು ಬೆಳಕಲ್ಲಿ ಅವನ ಮುಖವನ್ನು ದಿಟ್ಟಿಸ್ತಾರೆ. ಯಾವುದೇ ಒಂದು ಕಹಿ, ಉದ್ದಟತನ, ತಿರಸ್ಕಾರಗಳು ಅವನ ಮುಖದಲ್ಲಿ ಇರೋದಿಲ್ಲ. ಅದೇ ಭಕ್ತಿಭಾವ ಇರುತ್ತೆ. ಈಗ ಹೇಗೆ ಬಂದೆ ಅಂತ ಕೇಳ್ತಾರೆ ಇವರು. ಈ ಯುದ್ಧಕ್ಕೋಸ್ಕರನೇ ಬಂದಿದ್ದೀನಿ, ನಿಮ್ಮ ಪಕ್ಷ ವಹಿಸಿ ಬಂದಿದ್ದೀನಿ, ಅದು ನನ್ನ ಸೈನ್ಯದ ಜೊತೆಗೆ ಅಂತ ಏಕಲವ್ಯ ಹೇಳ್ತಾನೆ. ನೀನೀಗ ರಾಜನಾ ಅಂತ ಕೇಳಿದಾಗ, ಹೌದು, ತಂದೆ ತೀರಿದ ನಂತರ ನಾನು ಪಟ್ಟವೇ ಇರದೆ, ನಾನು ಪಟ್ಟ ಏರಿನೇ ಆಗಲೇ 20 ವರ್ಷ ಆಯಿತು. ಪಟ್ಟಾಭಿಷೇಕಕ್ಕೆ ನಿಮ್ಮನ್ನು ಬರ್ಮಾಡ್ಕೊಳ್ಳೋ ಆಸೆ ಏನೋ ಇತ್ತು, ಆದರೆ ತಮ್ಮ ಪ್ರಿಯ ಶಿಷ್ಯ ಅರ್ಜುನ ಏನಂತಾನೋ, ಜೊತೆಗೆ ನಿಮಗೆ ಮುಜುಗರ ಆಗತ್ತೇನೋ ಅಂತ ಯೋಚಿಸಿ ಸುಮ್ಮನಾದೆ. ನಿಮ್ಮ ಆಶೀರ್ವಾದವನ್ನು ಪಡೆಯೋ ಸೌಭಾಗ್ಯ ನನಗೆ ಒದಗಿ ಬರಲಿಲ್ಲ ಅಂತ ಬಂದಾತ ವಿನಯದಿಂದಲೇ ಹೇಳ್ತಾನೆ. ಅವರು ಅವನನ್ನೊಮ್ಮೆ ಇಡಿಯಾಗಿ ನೋಡ್ತಾರೆ. ಇವನ ಅಪ್ಪ ನಿಷಾದ ಕುಲದ ಪ್ರಮುಖ, ಆದರೆ ಹೀಗೆ ಕಿರೀಟ, ವೀರಗಾಸೆ ವಸ್ತ್ರ, ತೋಳಬಂದಿ ಮೊದಲಾಗಿ ಆರ್ಯರಾಜರ ವೇಷವನ್ನು ಅವನು ಹಾಕಿರಲಿಲ್ಲ.
ಪಟ್ಟಾಭಿಷೇಕ ಮುಂತಾಗಿ ಅವರಲ್ಲಿ ಯಾವ ಪದ್ಧತಿ ಇತ್ತೋ ಇವರಿಗೆ ತಿಳಿದು ಮೃದುವಾಗಿ ಹದ ಮಾಡಿದ ಚರ್ಮವನ್ನ ಮಧ್ಯಭಾಗಕ್ಕೆ ಉಟ್ಕೊಂಡು ತೆರೆದ ಎದೆ, ತಲೆಗೆ ಬಣ್ಣ ಬಣ್ಣದ ಗರಿಗಳ ಕಿರೀಟದಂತಹ ರಕ್ಷಣೆ, ಸಾಧಾರಣ ಜನರಿಗೆ ಬಿದಿರಿನಿಂದ ಹೆಣೆದಂತಹ ಟೊಪ್ಪಿಗೆ, ಕೊರಳಿಗೆ ಇಳಿಬಿಟ್ಟ ಬಣ್ಣ ಬಣ್ಣದ ಹೂವಿನ ಹಾರ. ಈಗ ಇವನು ಕೈಗೆ ಮಣಿಕಟ್ಟಿಗೆ ತಾಮ್ರದ ಬಳೆಗಳನ್ನ ತೊಟ್ಕೊಂಡಿದ್ದಾನಲ್ಲ ಅಂತ ದ್ರೋಣರು ಅಂದ್ಕೊಳ್ತಾರೆ. ಮೊದಲ ನಿಮಿಷದ ಕಸಿವಿಸಿ ನಿಧಾನವಾಗಿ ಕಡಿಮೆ ಆಗತ್ತೆ. ಅವರ ನೆನಪು ಈಗ ಸ್ಪಷ್ಟ ಆಗ್ತಾ ಹೋಗುತ್ತೆ. ಶಿಷ್ಯನ ಕೈ ಚಳಕ, ಧೈರ್ಯ, ಗುರುಭಕ್ತಿಗಳನ್ನ ಪರೀಕ್ಷಿಸಿ ತಮ್ಮ ಧನುರ್ವಿದ್ಯಾ ಶಾಲೆಗೆ ಸೇರಿಸ್ಕೊಂತಾರೆ. ಆಗ ಇತರ ವಿದ್ಯಾರ್ಥಿಗಳು ಮೂಗ್ಮುರಿದಿರ್ತಾರೆ. ಆರ್ಯನಲ್ದೇ ಇರೋವನಿಗೆ ಆರ್ಯ ಮಕ್ಕಳ ಜೊತೆಗೆ ಅಭ್ಯಾಸನ ಅಂತ ಎಲ್ಲರೂ ಮಾತಾಡಕ್ ಶುರು ಮಾಡ್ತಾರೆ. ಇವನಿಗೂ ಕೂಡ ಏನೋ ಒಂದು ರೀತಿಯ ಮುಜುಗರ ಆಗ್ತಾ ಇರುತ್ತೆ. ಆರ್ಯ ಭಾಷೆ ಬಾರದ ಇವನು ಒಂದೊಂದು ಶಬ್ದಗಳನ್ನು ಕಲಿತು ತಪ್ಪು ತಪ್ಪಾಗಿ ಉಚ್ಚರಿಸಿದಾಗ ಎಲ್ಲರೂ ಗಟ್ಟಿಯಾಗಿ ನಗ್ತಾ ಇರ್ತಾರೆ. ಬಿಲ್ಲಿನ ಗುರಿ ಮತ್ತು ಕಲಿಕೆಯ ಚುರುಕು ಬಂದಾಗ ಎಲ್ಲರೂ ಬಾಯಿ ಮುಚ್ಕೊಳ್ತಿರ್ತಾರೆ. ಒಂದ್ ದಿವಸ ಆ ಭೀಷ್ಮರೇ ಅಲ್ವಾ ನನ್ನನ್ನು ಕರೆದು ಕೇಳಿದ್ದಿದ್ದು, ಆಚಾರ್ಯರೇ, ಅದ್ಯಾವುದೋ ಕಾಡು ಹುಡುಗನ ಜೊತೆಗೆ ನಮ್ಮ ರಾಜಕುಮಾರರಿಗೆ ಅಭ್ಯಾಸ ಮಾಡಿಸ್ತಾ ಇದ್ದೀರಂತೆ, ಯಾಕೋ ಹುಡುಗರಿಗೆ ಅದೆಲ್ಲ ಇಷ್ಟ ಆಗ್ತಾ ಇಲ್ಲ, ಅಲ್ಲದೆ ರಾಜಕುಲದ ಘನತೆನೂ ಉಳಿಯೋದಿಲ್ಲ ಅಂತ ಅಂದಿದ್ರು. ಅವರ ಮಾತಿನ ಪೂರ್ಣ ಅರ್ಥ ನನಗೆ ಆಗ್ಲೇ ಇಲ್ಲ. ಒಟ್ಟು ಶಾಲೆಯಿಂದ ಇವನನ್ನು ಬೇರ್ಪಡಿಸಿ ಇವನಿಗೆ ಪ್ರತ್ಯೇಕವಾಗಿ ಅಭ್ಯಾಸವನ್ನ ಮಾಡಿಸೋಕ್ಕೆ ಪ್ರಾರಂಭ ಮಾಡಿದೆ. ಇಷ್ಟು ಭಕ್ತಿ ಶ್ರದ್ಧೆ ಇರೋ ಹುಟ್ಟಿನಿಂದಲೇ ಬಂದ ಗುರಿ ಧೈರ್ಯಗಳ ಹುಡುಗನಿಗೆ ವಿದ್ಯೆ ಹೇಳೋಕ್ಕಿಂತ ಹೆಚ್ಚಿನ ಸಂತೋಷ ಇರಕ್ ಸಾಧ್ಯನಾ? ಗಂಗಾ ನದಿಯ ಆಚೆಗೆ ಕಾಡಿನಲ್ಲಿ ವಾಸ ಮಾಡಿಕೊಂಡಿದ್ದ ಇವನಿಗೂ ಕೂಡ ಮುಜುಗರ ತಪ್ಪಿತು. ಆಗಾಗ್ಗೆ ನಾನೇ ನಾವೆಯಲ್ಲಿ ಕೂತು ಹೋಗಿ ಕಲಿಸಿ ಬರ್ತಿದ್ದೆ. ನನಗೂ ಬೇಸರ ಕಳೀತಿತ್ತು. ರಾಜಪುತ್ರರು ನದಿ ದಾಟಿ ಅದೇ ಕಾಡಿಗೆ ಬೇಟೆಗೆ ಹೋದಾಗ್ಲೇನೆ ಇವನಿಗೆ ನಾನು ಇನ್ನೂ ಅಭ್ಯಾಸ ಮಾಡಿಸ್ತಾ ಇರೋ ಸಂಗತಿ ಗೊತ್ತಾಗೋಯ್ತು. ಗುರುಗಳೇ, ಅರ್ಜುನನನ್ನ ನಿಮ್ಮ ಅತ್ಯಂತ ಪ್ರಿಯ ಶಿಷ್ಯ ಅಂತ ಭಾವಿಸಿ ಅವನಿಗೋಸ್ಕರ ನನ್ನ ಹೆಬ್ಬೆರಳನ್ನ ನೀವು ಕೇಳಿದ್ರಿ. ಈಗ ಅವನೇ ನಿಮ್ಮ ಮೇಲೆ ಯುದ್ಧಕ್ಕೆ ನಿಂತಿದ್ದಾನಲ್ಲ ಅಂತ ಏಕಲವ್ಯ ನಿಧಾನವಾಗಿ ಹೇಳ್ದ. ಏಕಲವ್ಯನ ಧ್ವನಿಯಲ್ಲಿ ಹಂಗಿಸುವಂತಹ ಛಾಯೆ ಏನೂ ಇರೋದಿಲ್ಲ. ಆದ್ರೆ ದ್ರೋಣರಿಗೆ ಏನೋ ಒಂದು ರೀತಿಯ ಕಸಿವಿಸಿ ಆಗತ್ತೆ. ಅವ್ರೇನು ಮಾತಾಡೋದಿಲ್ಲ. ವಾಸ್ತವ ಸಂಗತಿ ಎಲ್ಲ ಅವರ ನೆನಪಲ್ಲಿ ಸ್ಪಷ್ಟವಾಗಿ ತೇಲಿ ಬರುತ್ತೆ. ಹೇಳಕ್ಕೆ ತಿಳಿದೇನೋ ಅಥವಾ ಮನಸ್ಸಿಲ್ದೇನೋ ಸುಮ್ಮನೆ ಕೂತ್ಕೊಂತಾರೆ.
ತುಂಬ ವರ್ಷ ಆಯಿತು, ಜ್ಞಾಪಕ ಇಲ್ವಾ ಗುರುಗಳೇ ಅಂತ ಏಕಲವ್ಯ ಮುಂದುವರಿಸ್ತಾನೆ. ಒಂದು ದಿನ ರಾಜ್ಕುಮಾರರೆಲ್ಲರೂ ನದಿ ದಾಟಿ ನಾನಿದ್ದ ಕಾಡಿನ ಕಡೆಗೆ ಬಂದರು. ನಾನಿದ್ದ ವಾಸನೆ ಹಿಡ್ದೋ ಏನೋ ಅವ್ರ ನಾಯಿ ವಿಪರೀತ ಬೊಗಳಕ್ಕೆ ಶುರು ಮಾಡ್ತು. ಅದು ಯಾರ್ದು ಅಂತ ನನಗೇನು ಗೊತ್ತಿತ್ತು, ಯಾವುದೋ ಕಾಡ್ ನಾಯಿ ಇರಬಹುದು ಅಂತ ಭಾವಿಸ್ಕೊಂಡು ಅದರ ಶಬ್ದದ ಅಂದಾಜಿನ ಮೇಲೆ ಗುರಿ ಇಟ್ಟು ಬಾಣ ಹೊಡೆದೆ. ಅದೃಷ್ಟಕ್ಕೆ ಬಾಣ ಹೋಗಿ ಅದರ ಬಾಯಿಗೆ ನಾಟ್ಕೊಂತು. ರಾಜ್ಕುಮಾರರಿಗೆ ಆಶ್ಚರ್ಯ ಆಗಿರ್ಬೇಕು, ಇಷ್ಟು ಕರಾರುವಾಕ್ಕಾಗಿ ಶಬ್ದವೇದಿ ಗುರಿ ಇಟ್ಟು ಹೊಡೆಯೋನ್ ಯಾರಿರಬಹುದು ಅಂತ ಹುಡ್ಕೊಂಡು ಬಂದ್ರು. ನಾನು ಅವ್ರಿಗೆ ನನ್ನ ಗುರುತು ಹತ್ತಿತು. ಏಕಲವ್ಯ ಇಲ್ಲೇನ್ ಮಾಡ್ತಿದೀಯಾ ಅಂತ ಕೇಳಿದ್ರು. ಅಭ್ಯಾಸ ಮಾಡ್ತಿದ್ದೀನಿ ಅಂದೆ. ಯಾರು ಗುರುಗಳು ಅಂದ್ರು. ನಾನು ಗುಡಿಸಲಿನ ಒಳಕ್ಕೆ ಬೆರಳು ತೋರಿಸ್ದೆ. ನಿಮ್ಮದೇ ಒಂದು ಮಣ್ಣಿನ ಮೂರ್ತಿಯನ್ನ ನಾನು ಮಾಡಿಟ್ಟಿದ್ದೆ. ನೀವು ಬಾರದೆ ಇರೋ ದಿವಸ ಅದಕ್ಕೆ ನಮಸ್ಕಾರ ಮಾಡೋಕ್ಕೋಸ್ಕರನೇ ನಾನು ಅದನ್ನು ಮಾಡಿಟ್ಟಿದ್ದೆ. ನಮಗಿಂತ ಚೆನ್ನಾದ ವಿದ್ಯೆಯನ್ನ ಈ ಕಾಡು ಜನದವನಿಗೆ ಹೇಳ್ಕೊಟ್ಟಿದ್ದಾರೆ ಗುರುಗಳು ಅಂತ ಅವರು ತಮ್ಮ ತಮ್ಮಲ್ಲೇ ಮಾತಾಡ್ಕೊಂಡ್ರು, ಹೊರಟು ಹೋದ್ರು. ವಾಸ್ತವವಾಗಿ ಶಬ್ದವೇದಿ ಗುರಿಯನ್ನ ನನಗೆ ಹೇಳ್ಕೊಟ್ಟಿದ್ದು ನೀವಲ್ವೇ ಅಲ್ಲ. ಪ್ರಾಣಿಗಳ ಸೂಕ್ಷ್ಮ ಸದ್ದನ್ನ ಕೇಳಿ ದಿಕ್ಕನ್ನ ತಿಳಿದು ಹೊಡೆಯುವಂತಹ ಊಹೆ ಮತ್ತು ಗುರಿ ನಮ್ಮ ಕಾಡು ಜನರಿಗೆ ಸಹಜವಾಗಿ ಬಂದಿರುತ್ತೆ. ಅದಕ್ಕೆ ಶಬ್ದವೇದಿ ಅನ್ನೋದು ನಿಮ್ಮ ಭಾಷೆಯ ಒಂದು ಹೆಸರು ಅಂತ ನೀವು ಹೇಳಿದ ಮೇಲೇನೆ ನಮಗ್ ಗೊತ್ತಾಗಿದ್ದು. ನಿಮ್ಮ ಹುಡುಗರಿಗೆ ಹೆಸರು ಗೊತ್ತು, ಊಹೆ ಗುರಿ ಎರಡೂ ಇರ್ಲಿಕ್ಕೆ ಸಾಧ್ಯನೇ ಇರ್ಲಿಲ್ಲ. ನನಗೆ ಅದ್ರ ಹೆಸರು ಗೊತ್ತಿರ್ಲಿಲ್ಲ, ಆದ್ರೆ ಅದೆಲ್ಲ ನನಗೆ ಗೊತ್ತಿತ್ತು. 3 ದಿನಗಳ ನಂತರ ನೀವು ಬಾಡಿದ ಮುಖವನ್ನ ತೂಕೊಂಡು ಬಂದ್ರಿ. ಯಾಕೆ ಗುರುಗಳೇ ಮುಖದಲ್ಲಿ ದುಃಖ ತುಂಬಿದೆಯಲ್ಲ ಅಂತ ನಾನು ಕೇಳಿದೆ. ವತ್ಸ, ನಾನು ವಚನ ಭ್ರಷ್ಟನಾಗುವಂತಾಗಿದೆ, ನನ್ನನ್ನು ಪಾರ್ ಮಾಡ್ತೀಯಾ ಅಂತ ನೀವು ಕೇಳಿದ್ರಿ. ನಿಮ್ಮನ್ನ ಪಾರ್ ಮಾಡ್ಲಿಕ್ಕೆ ನನ್ನ ಕುತ್ತಿಗೆಯನ್ನೇ ಕೊಡ್ತೀನಿ ಗುರುಗಳೇ ಅಂತ ನಾನು ನಿಮ್ಮ ಪಾದ ಮುಟ್ಟಿ ಹೇಳಿದೆ. ನೀವು ಒಂದು ಗಳಿಗೆ ಮೂಕರಾಗಿ ಕೂತಿದ್ರಿ. ನಾನು ತುಂಬ ಬಲವಂತ ಮಾಡಿದ್ಮೇಲೆ ನೀವು ಹೇಳಿದ್ರಿ, ಮಗು ನಿನಗಿಂತ ದೊಡ್ಡ ಬಿಲ್ಲುಗಾರ ಇಲ್ಲದ ಹಾಗೆ ನಿನಗೆ ಕಲಿಸ್ತೀನಿ ಅಂತ ನಾನು ಅರ್ಜುನನ್ಗೆ ಒಂದು ವರವನ್ನ ಕೊಟ್ಟಿದ್ದೆ. ಆದ್ರೆ ನಿನ್ನ ಶಬ್ದವೇದಿ ಗುರಿಯನ್ನ ಕಂಡು ಅವನು ನನ್ನನ್ನ ಮಾತಿಗೆ ತಪ್ಪಿದ್ದೀರಾ ಅಂತ ಹಂಗ್ಸಕ್ ನಿಂತ್ಕೊಂಡಿದ್ದಾನೆ. ಈಗ ನೀನು ನನ್ನ ಮಾತನ್ನ ಉಳಿಸ್ಕೊಡ್ತೀಯಾ ಅಂತ ನೀವು ನನ್ನನ್ನು ಕೇಳಿದ್ರಿ. ಆದ್ರೆ ಈ ಗುರಿಯನ್ನು ನನಗೆ ಹೇಳ್ಕೊಟ್ಟವರು ನೀವಲ್ವಲ್ಲ ಅಂತ ಹೇಳಕ್ಕೆ ನನಗೆ ಮನಸ್ಸಾಗ್ಲಿಲ್ಲ. ಸುಳ್ಳಾಗ್ಲಿ ನಿಜ ಆಗ್ಲಿ ಗುರುವಿನ ಮನಸ್ಸಿಗೆ ನೋವಾಗೋ ಹಾಗೆ ಮಾತಾಡೋದು ನನ್ನ ಶಕ್ತಿಗೆ ಮೀರಿದ್ದಾಗಿತ್ತು. ಅನಂತರ ನೀವು ನನ್ನ ಬಲಗೈ ಹೆಬ್ಬೆರಳನ್ನ ಕೇಳಿದ್ರಿ. ಇಡೀ ನನ್ನ ಬಿಲ್ಲು ವಿದ್ಯೆಯನ್ನೇ ಕಳ್ಕೊಳ್ಳುವಂತಹ ಬೇಡಿಕೆಯನ್ನ ನನ್ನ ಮುಂದಿಟ್ರಿ.
ನಾನು ಹೆಬ್ಬೆರಳನ್ನ ಕತ್ತರಿಸಿ ಕೊಟ್ಟೆ. ಆ ನಂತರ ನೀವೇ ಮೂಲಿಕೆ ತಂದ್ರಿ, ಅರದ್ರಿ, ಔಷಧಿಯನ್ನ ಕಟ್ಟಿದ್ರಿ. ಗುಣ ಆದ್ಮೇಲೆ ಕದ್ದು ಕದ್ದು ಬಂದು ಉಳಿದ 4 ಬೆರಳಿಂದಲೇ ಬಾಣ ಹೊಡೆಯೋ ಹಾಗೆ ಅಭ್ಯಾಸವನ್ನ ಮಾಡಿಸಿದ್ರಿ, ನನ್ನನ್ನ ಅನುಗ್ರಹಿಸಿದ್ರಿ ಅಂತ ಹೇಳ್ಬಿಟ್ಟು ಮುಂದೆ ಏನ್ ಹೇಳಕ್ಕೂ ತೋಚದೆ ಏಕಲವ್ಯ ಸುಮ್ಮನಾಗ್ತಾನೆ. ಈ ಎಲ್ಲ ಮಾತುಗಳು ಅವರ ಮನಸ್ಸಿನ ಮೇಲೆ ಕೂತು ತುಳಿದು ಅವರು ಕತ್ತೆತ್ತದ ಹಾಗೆ ಮಾಡತ್ವೆ. ಗುಡಿಸಲಿನ ಒಳಗಡೆ ಉರಿಯುವಂತಹ ಹಣತೆಯ ಮೌನ, ಹೊರಗಿನ ಕುದುರೆಗಳ ಕೆನೆತ, ಆನೆಗಳ ಗೀಳು ಒಳಗಡೆ ಪ್ರವೇಶ ಮಾಡ್ತಾ ಇರೋದಿಲ್ಲ. ಸದ್ದಿಗೆ ತಡೆ ಹಾಕಿ ನಿಶ್ಚಲಗೊಳಿಸಿದ ಮೌನದಲ್ಲಿ ಅವರು ತೊಳಲಾಡ್ತಾ ಇರಬೇಕಾದ್ರೆ ಏಕಲವ್ಯನೇ ಮತ್ತೆ ಮಾತಾಡ್ತಾನೆ. ಗುರುಗಳೇ, ಆ ನಂತರ ನಾನು ಊರಿಗೆ ಹೋದೆ. ಈ ಆರ್ಯರ ತಂಟೆನೇ ನಮಗೆ ಬೇಡ, ಇವರ ರೀತಿಯ ಗುರುಭಕ್ತಿ, ಈ ವಿಚಿತ್ರ ನಿಷ್ಠೆಗಳು ನಮಗೆ ಬೇಡ, ಇನ್ನು ಎಂದೆಂದಿಗೂ ಅವರ ರೀತಿ ರಿವಾಜುಗಳನ್ನ ನಾವು ಸ್ವೀಕರಿಸೋದಿಲ್ಲ ಅಂತ ನಮ್ಮಪ್ಪ ಆಣೆ ಮಾಡ್ದ. ಆದ್ರೆ ನಾನು ರಾಜ ಆದ್ಮೇಲೆ ಈ ಹಸ್ತಿನಾವತಿಯಲ್ಲಿ ಏನೇನ್ ನಡೀತಿದೆ ಅನ್ನೋದನ್ನೆಲ್ಲವನ್ನೂ ತಿಳ್ಕೊಳ್ತಾ ಇದ್ದೆ. ಈಗ ದುರ್ಯೋಧನನಿಗೂ ಪಾಂಡವರಿಗೂ ಯುದ್ಧ ಆಗುತ್ತೆ ಅಂತ ತಿಳಿಯಿತು. ನನ್ನನ್ನು ಕಂಡು ಕರ್ಬಿದ್ನಲ್ಲ ಆ ಅರ್ಜುನ, ಅವನಿಗೆ ವಿರೋಧಿಯಾಗಿ ನಿಂತ್ಕೋಬೇಕು, ಸಾಧ್ಯವಾದ್ರೆ ನನ್ನ ಸೈನ್ಯದಿಂದಲೇ ಅವನನ್ನ ಸುತ್ತುಗಟ್ಟಿ ಕೊಲ್ಲಬೇಕು ಅನ್ನೋ ಒಂದು ಬಯಕೆ ನನ್ನದಾಗಿತ್ತು. ಹಾಗಾಗಿ ನಾನಾಗೆ ಹೊರಟು ಬಂದೆ. ಇಲ್ಲಿಗೆ ಬಂದ ನಂತರ ತಿಳಿಯಿತು ನೀವು ಕೂಡ ಅರ್ಜುನನ ವಿರೋಧಿ ಆಗಿದ್ದೀರಿ ಅಂತ. ಇಷ್ಟು ಮಾತನ್ನ ಏಕಲವ್ಯ ಹೇಳ್ತಾನೆ. ಇಷ್ಟೊತ್ತು ಮೌನವಾಗಿದ್ದ ದ್ರೋಣರಿಗೆ ಈಗ ತಾವು ಮಾತಾಡ್ಲೇಬೇಕು ಅನ್ಸುತ್ತೆ. ಹಿಂದೆ ಯಾವುದೋ ಕಾಲದಲ್ಲಿ ತಾವು ಹೇಳಿದ ಸುಳ್ಳನ್ನ, ರಾಜತಂತ್ರದ ರಹಸ್ಯವನ್ನ ಮುಚ್ಚಬೇಕು ಅನ್ನೋ ಒಂದು ಆದೇಶಕ್ಕೆ ಬದ್ಧರಾಗಿ ತಾವು ಹುಟ್ಟಿಸಿದ ಸುಳ್ಳನ್ನ ಒಡಿಬೇಕು ಅಂತ ಮನಸ್ಸಿಗೆ ಬರುತ್ತೆ. ಮಗು, ಈ ಯುದ್ಧಕ್ಕೆ ಯಾವ್ಯಾವ್ದೋ ದೇಶದ ರಾಜರು ಯಾವ್ಯಾವ್ದೋ ಕಾರಣಕ್ಕೆ ಬಂದು ಸೇರಿದಾರಪ್ಪ, ನೀನು ಕೂಡ ಬಂದಿದೀಯಾ. ದುರ್ಯೋಧನನ ಪರ ನಿಲ್ಲೋ ಅಪೇಕ್ಷೆ ಇದ್ರೆ ನಿಲ್ಲು, ನಾನು ನಿಂತಿದ್ದೀನಿ. ಆದ್ರೆ ಅರ್ಜುನನ ಮೇಲೆ ಪ್ರತೀಕಾರ ತೀರಿಸ್ಕೊಳ್ಳೋದು ಬೀಜ ಇಲ್ಲದ ಚಿಗುರಿನಂತಹ ಕೆಲಸ. ನಿನ್ನ ಹೆಬ್ಬೆರಳನ್ನು ತೆಗೆಸಿದ್ದಕ್ಕೆ ಕಾರಣ ಅರ್ಜುನ ಅಲ್ವೇ ಅಲ್ಲ ಅಂತ ಹೇಳ್ತಾರೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.